ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಮೊದಲನೇ ಸ್ಪರ್ಧಿಯಾಗಿ ಗೌತಮಿ ಜಾಧವ್ ಅವರು ಹೋದ್ರೆ, ಎರಡನೇ ಸ್ಪರ್ಧಿಯಾಗಿ ಇವ್ರ ಹೆಸರನ್ನ ನೀವು ಯಾರು ಊಹಿಸಿರ್ಲಿಲ್ಲ, ಲಾಯರ್ ಜಗದೀಶ್ ಅವ್ರು ಹೋಗ್ತಾ ಇದ್ದಾರೆ. ಇವರು ಸಿಕ್ಕಾಪಟ್ಟೆ ವೈರಲ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಯಾಕಂದ್ರೆ ಬಿಗ್ ಬಾಸ್ಗೆ ಹೋಗ್ದಿರಾನೆ ಹೊರಗಡೆ ಇದ್ದೇನೆ ರಾಜಕಾರಣಿಗಳ ಬಣ್ಣ ಎಲ್ಲ ಬಯಲ್ ಮಾಡ್ತಾ ಇದ್ರು. ಅವ್ರ ಸಿಡಿ ಇದೆ, ಇವ್ರದ್ದು ಅದಿದೆ, ಅವರು ಲಂಚ ತಗೊಂಡಿದ್ದಾರೆ, ಇವರು ಅಕ್ರಮ ಮಾಡಿದ್ದಾರೆ ಅಂತೆಲ್ಲ ವಿಡಿಯೋ ಮೇಲೆ ವಿಡಿಯೋ ಮಾಡಿ ವೈರಲ್ ಆಗ್ತಾ ಇದ್ರು. ಈಗ ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಅದೇನೇನ್ ಮಾಡ್ತಾರೋ ಗೊತ್ತಿಲ್ಲ. ಇವ್ರು ಬಂದಿರೋದಂತೂ ಎಲ್ಲರಿಗೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಹಾಗೆ ಎಲ್ಲರೂ ಎಕ್ಸೈಟ್ ಆಗಿದ್ದಾರೆ, ಇವರು ಬಿಗ್ ಬಾಸ್ ಮನೆ ಒಳಗೋಗಿ ಇನ್ನೂ ಯಾರ್ಯಾರ ಬಣ್ಣ ಬಯಲ್ ಮಾಡ್ತಾರೇನೋ ಅಂತ ಕಾಯ್ತಾ ಇದ್ದಾರೆ. ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಎರಡನೇ ಸ್ಪರ್ಧೆಯಾಗಿ ಲಾಯರ್ ಜಗದೀಶ್ ಅವ್ರು ಹೋಗಿರೋದು ನಿಮ್ಗೆ ಏನ್ ಅನ್ಸ್ತಾ ಇದೆ? ಹಾಗೆ ನಿಮ್ಗೀಗ ವೋಟ್ ಮಾಡೋ ಅಧಿಕಾರ ಕೂಡ ಇದೆ. ಇವ್ರನ್ನ ನೀವು ಸ್ವರ್ಗಕ್ಕೆ ಕಳಿಸ್ತೀರಾ, ನರಕಕ್ಕೆ ಕಳಿಸ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.